ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಕ್ರೈಸ್ತ ಪಾದ್ರಿಯ ಕುರ್ಆನ್ ದುರ್ವ್ಯಾಖ್ಯಾನಕ್ಕೆ ಪ್ರತ್ಯುತ್ತರ. ಮಾನ್ಯ ಕ್ರೈಸ್ತ ಸಹೋದರಿಯರೇ, ಪವಿತ್ರ ಕುರ್ಆನ್ನ ಮೂರು ಸೂಕ್ತಗಳನ್ನು ಉಲ್ಲೇಖಿಸಿ ಪಾದ್ರಿ ಓರ್ವರ ವಿಡಿಯೋವನ್ನು ಬಹುಶಃ ನೀವು ಕೇಳಿರಬಹುದು. ನಿಮ್ಮನ್ನು ಕುರ್ಆನ್ನ ಬಗ್ಗೆ ತಪ್ಪು ಕಲ್ಪನೆಯಲ್ಲಿ ಸಿಲುಕಿಸಲಿಕ್ಕೆ ಪ್ರಯತ್ನ ಮಾಡಿದ ಪಾದ್ರಿಯ ಪೊಳ್ಳುವಾದವನ್ನು ಸಾಬೀತುಪಡಿಸುವ ಸಲುವಾಗಿ ಈ ವಿಡಿಯೋವನ್ನು ನಾವು ನಿಮ್ಮ ಮುಂದಿಡುತ್ತಿದ್ದೇವೆ. ಅದರಲ್ಲಿ ಪಾದ್ರಿಯವರು ಇಸ್ಲಾಂ ಹಾಗೂ ಕ್ರೈಸ್ತರ ನಡುವೆ ಕಂದಕ ಸೃಷ್ಟಿಸಲು ಹೊರಟು ಕೊನೆಗೆ ಅದೇ ಕಂದಕಕ್ಕೆ ಅವರು ಬಿದ್ದಿದ್ದಾರೆ. ಕ್ರೈಸ್ತ ಪಾದ್ರಿಯ ದುರ್ವ್ಯಾಖ್ಯಾನಿಸಿದ ಪವಿತ್ರ ಕುರ್ಆನಿನ ಸೂಕ್ತಗಳು.
ಮುಸ್ಲಿಂ ಹುಡುಗರು ಕ್ರಿಸ್ತವ ಹುಡುಗಿಯರನ್ನು ಪ್ರೀತಿ ಮಾಡುವುದಕ್ಕೆ ಕಾರಣ, ಅವರನ್ನು ಮದುವೆ ಮಾಡುವುದಕ್ಕೆ ಕಾರಣ ಕುರ್ಆನಿನ ಅಧ್ಯಾಯ ಐದು ವಾಕ್ಯ ಐದು. ನಾನು ಆಲ್ರೆಡಿ ಹೇಳಿದೆ ಅದು ಕನ್ನಡ ಭಾಷೆಯಲ್ಲಿ, ನಿಮಗೆ ಜ್ಞಾಪಕ ಇದೆಯಾ ನನಗೆ ಗೊತ್ತಿಲ್ಲ. ಅಲ್ಲಿ ಈ ತರ ಅಲ್ಲಾ ದೇವರು ಹೇಳುತ್ತಾರೆ, ಮುಸ್ಲಿಂ ಹುಡುಗರೇ, ನೀವು ಕ್ರಿಸ್ತವ ಹುಡುಗಿಯರನ್ನು ಯಹೂದಿ ಹುಡುಗಿಯರನ್ನು ಮದುವೆ ಮಾಡುವುದು ತಪ್ಪಿಲ್ಲ ಎಂದ. ಕುರಾನಿನ ನಾಲ್ಕನೇ ಅಧ್ಯಾಯದ ಐದನೇ ವಾಕ್ಯದಲ್ಲಿ ಇவ்ವಾರು ಉಂಟು. ಕುರಾನ್ ಹೇಳುತ್ತಾರೆ, ಫಂಕಿಹು ಮಾ ತ್ವಾಬಲಕುಂ ಮಿನನ್ ನಿಸಾಯಿ ಮಸ್ನಾ ವ ಸುಲಾಸ ವ ರುಬಾಅ. ಫಂಕಿಹು ಮಾ ತ್ವಾಬಲಕಿ ಮಿನನ್ ನಿಸಾಯಿ ಮಸ್ನಾ ವ ಸುಲಾಸ ವ ರುಬಾಅ. ಓ ಮುಸ್ಲಿಂ ಯುವಕರೇ, ನಿಮಗೆ ಇಷ್ಟು ಇರುವ ಹುಡುಗಿಗಳಿನಿಂದ ಎರಡು ಮೂರು ನಾಲ್ಕು ನೀವು ಮದುವೆ ಮಾಡಿ ಅಂತ.
ವಾಸ್ತವಿಕವಾಗಿ ಕುರ್ಆನಿನ ಆಶಯವೇನು? ಬನ್ನಿ ತಿಳಿಯೋಣ.
ಇಂದು ನಿಮಗೆ ಎಲ್ಲ ಉತ್ತಮ ವಸ್ತುಗಳನ್ನು ಧರ್ಮಸಮ್ಮತಗೊಳಿಸಲಾಗಿದೆ. ಗ್ರಂಥ ನೀಡಲಾದವರ ಆಹಾರವು ನಿಮಗೆ ಧರ್ಮಸಮ್ಮತವಾಗಿದೆ, ನಿಮ್ಮ ಆಹಾರವು ಅವರಿಗೂ ಧರ್ಮಸಮ್ಮತವಾಗಿದೆ. ಸತ್ಯವಿಶ್ವಾಸಿನಿಯರ ಪೈಕಿ ಪತಿವ್ರತೆಯರಾದ ಸ್ತ್ರೀಯರು ಮತ್ತು ನಿಮಗಿಂತ ಮುಂಚೆ ಗ್ರಂಥ ನೀಡಲ್ಪಟ್ಟವರ ಪೈಕಿ ಪತಿವ್ರತೆಯರಾದ ಸ್ತ್ರೀಯರು, ನೀವು ಅವರಿಗೆ ವಧುದಕ್ಷಿಣೆಯನ್ನು ನೀಡಿದ್ದರೆ ನಿಮಗೆ ಧರ್ಮಸಮ್ಮತವಾಗಿದ್ದಾರೆ. ನೀವು ವೈವಾಹಿಕ ಬದುಕು ಸಾಗಿಸುವುದನ್ನು ಬಯಸುವವರು, ವ್ಯಭಿಚಾರ ಮಾಡದವರು, ಗುಪ್ತ ಸಂಗಾತಿಗಳನ್ನು ಇಟ್ಟುಕೊಳ್ಳದವರು ಆಗಿರಬೇಕಾಗಿದೆ. ಯಾರಾದರೂ ಸತ್ಯವಿಶ್ವಾಸವನ್ನು ತಿರಸ್ಕರಿಸುವುದಾದರೆ ಅವನ ಕರ್ಮವು ನಿಷ್ಫಲವಾಗಿ ಬಿಡುವುದು. ಪರಲೋಕದಲ್ಲಿ ಅವನು ನಷ್ಟ ಹೊಂದಿದವರೊಂದಿಗೆ ಸೇರುವನು.
ಈ ಸೂಕ್ತದಲ್ಲಿ ಗ್ರಂಥದವರೆಂದು ಅಲ್ಲಾಹನು ಹೇಳಿದ್ದು ಮೋಸೆಸ್, ದೇವರ ಶಾಂತಿ ಕರುಣೆ ಅವರ ಮೇಲಿರಲಿ, ಅವರಿಗೆ ಅವತೀರ್ಣವಾದ ತೋರಾ ಅಥವಾ ತೌರಾತ್ ಹಾಗೂ ಜೀಸಸ್ ಅವರ ಮೇಲೆ ಶಾಂತಿ ಮತ್ತು ಕರುಣೆ ಇರಲಿ, ಅವರಿಗೆ ಅವತೀರ್ಣವಾದ ಇಂಜೀಲ್ನ ಆದರ್ಶವನ್ನು ಅನುಸರಿಸಿದವರನ್ನಾಗಿದೆ.
ಇದು ಇಸ್ಲಾಮಿನ ಆರಂಭ ಕಾಲದ ಆಜ್ಞೆಯಾಗಿದೆ. ಇದರ ಅರ್ಥ ಅನ್ಯಧರ್ಮೀಯ ಸ್ತ್ರೀಯರನ್ನು ಮದುವೆಯಾಗಲಿಕ್ಕಾಗಿರುವ ನಿಮ್ಮ ಭಾಷೆಯಲ್ಲಿ ಲವ್ ಜಿಹಾದ್, ಗ್ರೀನ್ ಸಿಗ್ನಲ್ ಎಂದಲ್ಲ. ಅನ್ಯ ಧರ್ಮೀಯ ಯುವತಿಯರನ್ನು ಪ್ರೀತಿಸಿ ಮದುವೆಯಾಗುವುದು ಇಸ್ಲಾಮಿನಲ್ಲಿ ಅನುವದನೀಯವಲ್ಲ. ಬದಲಾಗಿ ಮುಸ್ಲಿಮರಿಗೆ ಪ್ರವಾದಿ ಆದೇಶಿಸಿರುವುದು ಈ ರೀತಿಯಾಗಿದೆ. ಸ್ತ್ರೀಯರನ್ನು ನಾಲ್ಕು ಕಾರಣಗಳಿಗಾಗಿ ವಿವಾಹವಾಗುತ್ತಾರೆ: ಅವಳ ಸಂಪತ್ತು, ಅವಳ ಮನೆತನ, ಅವಳ ಸೌಂದರ್ಯ ಹಾಗೂ ಅವಳ ಧರ್ಮನಿಷ್ಠೆ. ನೀವು ಧರ್ಮನಿಷ್ಠೆಯನ್ನು ಆಯ್ಕೆ ಮಾಡಿರಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಅಂತೆಯೇ ಬಹುದೇವ ವಿಶ್ವಾಸಿಗಳಾದ ಸ್ತ್ರೀ ಪುರುಷರನ್ನು ಅವರು ವಿಶ್ವಾಸವಿಡುವ ತನಕ ಅವರನ್ನು ವರಿಸಲು ಮುಸ್ಲಿಮರಿಗೆ ಅನುಮತಿಯೇ ಇಲ್ಲ.
ಅಲ್ಲಿ ಈ ತರ ಅಲ್ಲಾ ದೇವರು ಹೇಳುತ್ತಾರೆ, ಮುಸ್ಲಿಂ ಹುಡುಗರೇ, ನೀವು ಕ್ರಿಸ್ತವ ಹುಡುಗಿಯರನ್ನು ಯಹೂದಿ ಹುಡುಗಿಯರನ್ನು ಮದುವೆ ಮಾಡುವುದು ತಪ್ಪಿಲ್ಲ ಎಂದ.
ಕ್ರೈಸ್ತ ಹಾಗೂ ಯಹೂದಿ ಮಹಿಳೆಯರನ್ನು ಅವರು
ವಿಶ್ವಾಸ ಸ್ವೀಕರಿಸುವ ತನಕ
ಸತ್ಯ ವಿಶ್ವಾಸಿಗಳಿಗೆ ಅಲ್ಲಾಹನು ನಿಷಿದ್ಧಗೊಳಿಸಿರುವನು. ಅಲ್ಲಾಹನು ಕುರ್ಆನಲ್ಲಿ ಹೇಳುತ್ತಾನೆ. ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನೀವು ಗಮನವಿಟ್ಟು ಕೇಳಿರಿ.
ಬಹುದೇವ ವಿಶ್ವಾಸಿನಿಯರು ವಿಶ್ವಾಸವಿಡುವ ತನಕ ನೀವು ಅವರನ್ನು ವರಿಸದಿರಿ. ಸತ್ಯ ವಿಶ್ವಾಸಿಯಾದ ಓರ್ವ ಗುಲಾಮ ಸ್ತ್ರೀ ಬಹುದೇವ ವಿಶ್ವಾಸಿಗಿಂತಲೂ ಉತ್ತಮಳಾಗಿರುವಳು. ಆಕೆ ನಿಮಗೆ ಆಕರ್ಷವಾಗಿ ಕಂಡರೂ ಸರಿ. ಬಹುದೇವ ವಿಶ್ವಾಸಿಗಳು ವಿಶ್ವಾಸವಿಡುವ ತನಕ ಅವರಿಗೆ ನೀವು ವಿವಾಹ ಮಾಡಿಕೊಡದಿರಿ. ಸತ್ಯ ವಿಶ್ವಾಸಿಯಾದ ಓರ್ವ ಗುಲಾಮನು ಬಹುದೇವ ವಿಶ್ವಾಸಿಗಿಂತಲೂ ಉತ್ತಮನಾಗಿರುವನು. ಆತ ನಿಮಗೆ ಆಕರ್ಷವಾಗಿ ಕಂಡರೂ ಸರಿ. ಅವರು ನರಕದೆಡೆಗೆ ಆಹ್ವಾನಿಸುತ್ತಿರುವರು. ಆದರೆ ಅಲ್ಲಾಹು ತನ್ನ ಅನುಮತಿ ಪ್ರಕಾರ ಸ್ವರ್ಗದೆಡೆಗೆ ಮತ್ತು ಪಾಪ ಮುಕ್ತಿಯೆಡೆಗೆ ಆಹ್ವಾನಿಸುತ್ತಿರುವನು. ಜನರು ಚಿಂತಿಸಿ ಗ್ರಹಿಸುವುದಕ್ಕಾಗಿ ಅವನು ತನ್ನ ದೃಷ್ಟಾಂತಗಳನ್ನು ಅವರಿಗೆ ವಿವರಿಸಿಕೊಡುತ್ತಿರುವನು.
ಮೋಸೆಸ್ ಹಾಗೂ ಜೀಸಸ್ ಏಕೈಕನಾದ ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಬೇಕೆಂಬ ವಾದವನ್ನು ಪ್ರತಿಪಾದಿಸುವವರಾಗಿದ್ದರು. ಅವರು ಬಹುದೇವ ವಿಶ್ವಾಸಿಗಳಾಗಿರಲಿಲ್ಲ. ಅವರ ವಾದವನ್ನು ಸಮರ್ಥಿಸಲು ಕೊನೆಯದಾಗಿ ಆಗಮಿಸಿದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು.
ಮುಸ್ಲಿಂ ಹುಡುಗರು ಕ್ರಿಸ್ತವ ಹುಡುಗಿಯರನ್ನು ಪ್ರೀತಿ ಮಾಡುವುದಕ್ಕೆ ಕಾರಣ, ಅವರನ್ನು ಮದುವೆ ಮಾಡುವುದಕ್ಕೆ ಕಾರಣ ಕುರ್ಆನಿನ ಅಧ್ಯಾಯ ಐದು ವಾಕ್ಯ ಐದು.
ಈ ಸೂಕ್ತ ಯಾವುದೆಂದು ಪಾದ್ರಿಗೆ ಗೊತ್ತೇ ಇಲ್ಲ. ಸುಳ್ಳಿನಿಂದಲೇ ಅವರು ಅಪವಾದವನ್ನು ಹೊರಿಸುತ್ತಾರೆ. ಕುರ್ಆನ್ ಅಧ್ಯಾಯ ಐದು ಸೂಕ್ತ ಐದರಲ್ಲಿ ಅಂತಹ ಒಂದು ಆಶಯವೇ ಇಲ್ಲ. ಇದು ನಾಲ್ಕನೇ ಅಧ್ಯಾಯದ ಮೂರನೇ ವಾಕ್ಯವಾಗಿದೆ. ಅನಾಥೆಯರ ವಿಷಯದಲ್ಲಿ ನ್ಯಾಯ ಪಾಲಿಸಲು ಸಾಧ್ಯವಾಗದೆಂದು ನೀವು ಭಯಪಡುವುದಾದರೆ ಇತರ ಸ್ತ್ರೀಯರ ಪೈಕಿ ನೀವು ಇಷ್ಟಪಡುವ ಇಬ್ಬರು, ಮೂವರು ಅಥವಾ ನಾಲ್ವರನ್ನು ವಿವಾಹವಾಗಿರಿ. ಆದರೆ ಅವರ ಮಧ್ಯೆ ನ್ಯಾಯ ಪಾಲಿಸಲು ಸಾಧ್ಯವಿಲ್ಲವೆಂದು ನೀವು ಭಯಪಡುವುದಾದರೆ ಒಬ್ಬಳನ್ನು ಮಾತ್ರ ವಿವಾಹವಾಗಿರಿ, ಅಥವಾ ನಿಮ್ಮ ಅಧೀನದಲ್ಲಿರುವ ಗುಲಾಮ ಸ್ತ್ರೀಯನ್ನು ಪತ್ನಿಯನ್ನಾಗಿ ಮಾಡಿಕೊಳ್ಳಿರಿ. ನೀವು ಎಲ್ಲೆ ಮೀರದಿರಲು ಅದು ಅತ್ಯಂತ ಸೂಕ್ತವಾಗಿದೆ.
ಸೂರಾ ಅನ್ನಿಸಾ ಮೂರನೇ ವಾಕ್ಯ.
ಇಲ್ಲಿಯೂ ಕೂಡ ಪಾದ್ರಿ ಕತ್ತರಿ ಪ್ರಯೋಗ ಮಾಡಿದ್ದಾರೆ. ಪಾದ್ರಿಯು ಈ ಸೂಕ್ತದಲ್ಲಿ ನಾಲ್ಕರವರೆಗೆ ಮದುವೆಯಾಗಬಹುದು ಎಂದು ಮಾತ್ರ ಹೇಳಿ ಅದರ ಕಾರಣಗಳನ್ನು ಮುಚ್ಚಿಡುತ್ತಾನೆ. ಅನಾಥೆಯರ ಪೋಷಣೆಯ ಹೊಣೆಯನ್ನು ವಹಿಸಿದವನು ಅವರ ಸಂಪತ್ತು ಮತ್ತು ಸೌಂದರ್ಯದ ಮೇಲೆ ಕಣ್ಣಿಟ್ಟು ಅವರನ್ನು ವಿವಾಹವಾಗುವ ಸಂಪ್ರದಾಯ ಅರಬರ ಮಧ್ಯೆ ರೂಢಿಯಲ್ಲಿತ್ತು. ಆದರೆ ಅವರಲ್ಲಿ ಹೆಚ್ಚಿನವರು ಆ ಅನಾಥ ಪತ್ನಿಯರೊಂದಿಗೆ ನ್ಯಾಯ ಪಾಲಿಸುತ್ತಿರಲಿಲ್ಲ. ನ್ಯಾಯ ಪಾಲಿಸದ ಯಾವುದೇ ವಿವಾಹ ಸಂಪ್ರದಾಯವು ಇಸ್ಲಾಮಿನಲ್ಲಿ ನಿಷಿದ್ಧವಾಗಿದೆ. ಹಾಗೆ ಅನಾಥೆಯರ ನಡುವೆ ನ್ಯಾಯ ಪಾಲಿಸುವ ಸಲುವಾಗಿ ನಿಮಗೆ ನಾಲ್ಕರವರೆಗೆ ವಿವಾಹವಾಗಬಹುದು ಎಂದಾಗಿದೆ ಕುರ್ಆನ್ನ ಪರಾಮರ್ಶೆ. ಇನ್ನು ಅದೇ ಅಧ್ಯಾಯದ ನೂರ ಇಪ್ಪತ್ತೊಂಬತ್ತನೇ ಸೂಕ್ತವನ್ನು ಬಹುಶಃ ಪಾದ್ರಿಯವರು ನೋಡಿರಕ್ಕಿಲ್ಲ. ಆ ಸೂಕ್ತವು ಹೀಗಿದೆ: ನೀವು ಎಷ್ಟೇ ಆತೊರೆದರೂ ಪತ್ನಿಯರ ಮಧ್ಯೆ ಸಮಾನ ನ್ಯಾಯ ಪಾಲಿಸಲು ನಿಮಗೆಂದೂ ಸಾಧ್ಯವಾಗಲಾರದು. ಆದ್ದರಿಂದ ನೀವು ಒಬ್ಬಳೆಡೆಗೆ ಸಂಪೂರ್ಣವಾಗಿ ವಾಲಿಕೊಂಡು ಇನ್ನೊಬ್ಬಳನ್ನು ತೂಗಾಡುತ್ತಿರುವವಳಂತೆ ಬಿಟ್ಟು ಬಿಡದಿರಿ. ನೀವು ನಡತೆಯನ್ನು ಸುಧಾರಿಸುವುದಾದರೆ ಮತ್ತು ಭಯಭಕ್ತಿ ಪಾಲಿಸುವುದಾದರೆ ಖಂಡಿತವಾಗಿಯೂ ಅಲ್ಲಾಹನು ಅತ್ಯಧಿಕ ಕ್ಷಮಿಸುವವನು, ಅಪಾರ ಕರುಣೆ ಉಳ್ಳವನೂ ಆಗಿರುವನು. ಮೇಲಿನ ಸೂಕ್ತದಲ್ಲಿ ಅಲ್ಲಾಹು ಹೇಳುವುದನ್ನು ನೋಡಿ, ನಿಮಗೆ ಪತ್ನಿಯರ ನಡುವೆ ನ್ಯಾಯ ಪಾಲಿಸಲು ಸಾಧ್ಯವಿಲ್ಲ ಎಂದಾಗಿದೆ. ಆದ್ದರಿಂದ ಮದುವೆ ಒಂದೇ ಆಗುವುದು ಅವನಿಗೆ ಉತ್ತಮ. ಅವನು ಪತ್ನಿಯರ ಮಧ್ಯೆ ನ್ಯಾಯ ಪಾಲಿಸುವುದಾದರೆ ಒಂದಕ್ಕಿಂತ ಹೆಚ್ಚು ಮದುವೆ ಆಗಬಹುದಷ್ಟೇ. ಇದಾಗಿದೆ ಕುರ್ಆನ್ನ ಸಂದೇಶ.
ಆದರೆ ಪಾದ್ರಿ ಅನುಸರಿಸುತ್ತಿರುವ ಬೈಬಲಿನ ಸಂದೇಶವನ್ನು ಬಹುಶಃ ಪಾದ್ರಿಯೇ ಕಣ್ತೆರೆದು ನೋಡಿರಕ್ಕಿಲ್ಲ. ಬೈಬಲ್ನ ಹಳೆ ಒಡಂಬಡಿಕೆ. ಕಿಂಗ್ ಡೇವಿಡರಿಗೆ ಆರು ಪತ್ನಿಯರಿದ್ದರು. ಎರಡನೇ ಸ್ಯಾಮ್ಯುಯಲ್ ಐದು ಹದಿಮೂರು, ಒಂದನೇ ಕ್ರೋನಿಕಲ್ ಮೂರು ಒಂದರಿಂದ ಹತ್ತೊಂಬತ್ತು, ಹದಿನಾಲ್ಕನೇ ಮೂರು. ಕಿಂಗ್ ಸೋಲಮನ್ಗೆ ಏಳು ನೂರು ಪತ್ನಿಯರಿದ್ದರು ಹಾಗೂ ಮುನ್ನೂರು ಉಪಪತ್ನಿಯರಿದ್ದರು. ಕಿಂಗ್ಸ್ ಹನ್ನೊಂದನೇ ಮೂರು. ಕಿಂಗ್ ಸೊಲೊಮನ್ನ ಮಗನಾದ ರೆಹೋಬನಿಗೆ ಹದಿನೆಂಟು ಪತ್ನಿಯರಿದ್ದರು ಹಾಗೂ ಅರವತ್ತು ಉಪಪತ್ನಿಯರಿದ್ದರು. ಸಹೋದರಿಯರೇ, ಈ ವಿಡಿಯೋದಲ್ಲಿ ಪಾದ್ರಿ ಹೇಳುವುದೇನೆಂದರೆ ಕುರ್ಆನಲ್ಲಿ ನಾಲ್ಕರವರೆಗೆ ಮದುವೆ ಆಗಬಹುದೆಂದಿದೆ. ಆದ್ದರಿಂದ ಎಲ್ಲಾದರೂ ನಿಮ್ಮನ್ನು ಮುಸ್ಲಿಮರು ಮದುವೆಯಾದರೆ ನಿಮ್ಮನ್ನು ಬಿಟ್ಟು ಬೇರೆಯವರ ಹಿಂದೆ ಹೋಗಬಹುದೆಂದು. ಬೈಬಲಿನಲ್ಲಿ ಉದ್ದಗಲಕ್ಕೂ ಬಹುಪತ್ನಿತ್ವವನ್ನು ಸಮರ್ಥಿಸುವಾಗ ಪಾದ್ರಿಗಳಾಕೆ ಸನ್ಯಾಸ ಸ್ವೀಕರಿಸುತ್ತಾರೆ?
ಕ್ರೈಸ್ತ ಪಾದ್ರಿ ಕ್ರೈಸ್ತ ಸಹೋದರರಲ್ಲಿ ಇಸ್ಲಾಂನ ಬಗ್ಗೆ ಭಯ ಹುಟ್ಟಿಸಲು ಇನ್ನೊಂದು ಕುರ್ಆನಿನ ಸೂಕ್ತವನ್ನು ದುರ್ವ್ಯಾಖ್ಯಾನ ಮಾಡುತ್ತಾರೆ. ಇಲ್ಲಿ ಪಾದ್ರಿ ಹೇಳುವುದೇನೆಂದರೆ, ನೀವು ಮದುವೆಯಾದ ನಿಮ್ಮ ಮುಸ್ಲಿಂ ಪತಿ ಇನ್ನೊಂದು ಮದುವೆಯಾಗುವುದನ್ನು ನೀವು ಪ್ರಶ್ನಿಸಿದರೆ ಅವರು ನಿಮ್ಮನ್ನು ಹೊಡೆಯಲು ಕುರ್ಆನ್ ಅನುಮತಿಸಿದೆ ಎಂದಾಗಿದೆ.
ಕುರಾನಿನ ನಾಲ್ಕನೇ ಅಧ್ಯಾಯ, ಸೇಮ್ ಅಧ್ಯಾಯ ಮುಪ್ಪത്തി ನಾಲ್ಕನೇ ವಾರ್ತೆ ಇವ್ವಾರುಂಡು: ನಿಮ್ಮ ಹೆಂಡತಿ ನೀವು ಹೇಳುವುದು ಅನುಸರಿಸುವುದಿಲ್ಲದರೆ ನೀವು ಅವರನ್ನ ರೂಮಿನಿಂದ ಮನೆಯಿಂದ ಹೊರಗಡೆ ಬಿಟ್ಟಿರಿ, ಅವರನ್ನು ಒಡೆದಿರಿ ಎಂದು ಅಲ್ಲಾ ದೇವರು ಕುರಾನಲ್ಲಿ ಹೇಳ್ತಾರೆ.
ವಾಸ್ತವಿಕವಾಗಿ ಕುರ್ಆನಿನ ಆಶಯವೇನು? ಬನ್ನಿ ತಿಳಿಯೋಣ.
ಅಲ್ಲಾಹು ಮನುಷ್ಯರ ಪೈಕಿ ಒಂದು ವರ್ಗವನ್ನು ಇನ್ನೊಂದು ವರ್ಗದವರಿಗಿಂತ ಹೆಚ್ಚು ಸಾಮರ್ಥ್ಯವುಳ್ಳವರನ್ನಾಗಿ ಮಾಡಿರುವುದರಿಂದ ಮತ್ತು ಪುರುಷರು ತಮ್ಮ ಧನವನ್ನು ವ್ಯಯಿಸುವುದರಿಂದ ಪುರುಷರು ಸ್ತ್ರೀಯರ ಮೇಲೆ ನಿಯಂತ್ರಣಾಧಿಕಾರ ಹೊಂದಿರುವವರಾಗಿರುವರು. ಆದ್ದರಿಂದ ಉತ್ತಮ ಸ್ತ್ರೀಯರು ಅನುಸರಣಾಶೀಲವುಳ್ಳವರು ಅಲ್ಲಾಹು ಸಂರಕ್ಷಿಸಿದ ಪ್ರಕಾರ ಪುರುಷರ ಅನುಪಸ್ಥಿತಿಯಲ್ಲಿ ಸಂರಕ್ಷಿಸಬೇಕಾದುದೆಲ್ಲವನ್ನು ಸಂರಕ್ಷಿಸುವವರೂ ಆಗಿರುವರು. ಅವಿಧೇಯತೆ ತೋರುವರೆಂದು ನೀವು ಭಯಪಡುವ ಸ್ತ್ರೀಯರಿಗೆ ಉಪದೇಶ ಮಾಡಿರಿ. ಶಯನಗೃಹದಲ್ಲಿ ಅವರನ್ನು ದೂರವಿರಿಸಿರಿ ಮತ್ತು ಅವರಿಗೆ ಹೊಡೆಯಿರಿ. ತರುವಾಯ ಅವರು ನಿಮ್ಮನ್ನು ಅನುಸರಿಸುವುದಾದರೆ ಅವರಿಗೆ ವಿರುದ್ಧವಾಗಿ ಯಾವುದೇ ಮಾರ್ಗವನ್ನು ಅರಸದಿರಿ. ಖಂಡಿತವಾಗಿಯೂ ಅಲ್ಲಾಹು ಉನ್ನತನೋ ಮಹಾನನೂ ಆಗಿದ್ದಾನೆ.
ಗಾಯವಾಗದಂತೆ ಹಗುರವಾಗಿ ಒಡೆಯಬೇಕೆಂದು ಪ್ರವಾದಿ ವಚನಗಳು ಹೇಳುತ್ತವೆ.
ಪಾದ್ರಿ ಇಲ್ಲಿ ಕೈಯಿಂದ ಮುಖಕ್ಕೆ ಹೊಡೆದು ತೋರಿಸಿ ಕುರ್ಆನನ್ನು ಸುಳ್ಳಾಗಿಸಲಿಕ್ಕೆ ಹೊರಟು ಸ್ವಯಂ ಮಹಾ ಸುಳ್ಳುಗಾರನಾಗಿ ಮಾರ್ಪಟ್ಟಿದ್ದಾರೆ. ಮುಖಕ್ಕೆ ಹೊಡೆಯಬಾರದು ಎಂಬುದಾಗಿದೆ ಇಸ್ಲಾಂ ನಿಯಮ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಚನಗಳು ಹೇಳುತ್ತವೆ, ನೀವು ಜಗಳ ಮಾಡುವಾಗ ಮುಖಕ್ಕೆ ಹೊಡೆಯಬಾರದು. ಸಹೀಹ್ ಅಲ್ ಬುಖಾರಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾರೆ, ನಿಮ್ಮ ಪತ್ನಿಯರ ವಿಷಯದಲ್ಲಿ ನಿಮಗೆ ಬಾಧ್ಯತೆಗಳಿವೆ. ನೀವು ಉಣ್ಣುವುದರಿಂದ ಅವರಿಗೂ ಉಣಿಸಿರಿ, ನೀವು ಉಡುವುದರಿಂದ ಅವರಿಗೂ ಉಡಿಸಿರಿ. ಅವಳ ಮುಖಕ್ಕೆ ಹೊಡೆದು ಅಲ್ಲಾಹು ನಿಮ್ಮ ಮುಖವನ್ನು ಅವಲಕ್ಷಣವನ್ನಾಗಿ ಮಾಡುವಂತಾಗಲು ನೀವು ಆಶಿಸಬೇಡಿರಿ. ಇಬ್ನು ಮಾಜಾ. ಅದೂ ಅಲ್ಲದೆ ಇಲ್ಲಿ ಸೂಕ್ತದಲ್ಲಿ ವಿವರಿಸುವುದೇನೆಂದರೆ, ದಾಂಪತ್ಯ ಜೀವನದಲ್ಲಿ ಕಲಹಗಳು ಉಂಟಾದರೆ ಮೊದಲನೇದಾಗಿ ಅವಳಿಗೆ ಉಪದೇಶ ನೀಡಬೇಕೆಂದು, ಅದರ ನಂತರ ಅವಳ ಜೊತೆ ಮಲಗುವುದರಿಂದ ದೂರ ಸರಿಯಬೇಕೆಂದು, ಅದರ ನಂತರ ಅವಳಿಗೆ ಗಾಯವಾಗದ ರೀತಿಯಲ್ಲಿ ಸಣ್ಣ ಪ್ರಯೋಗ ಆ ಸಮಯದಲ್ಲಿ ಮಾತ್ರ ಪ್ರಯೋಗಿಸಬೇಕೆಂಬುದಾಗಿದೆ ಕುರ್ಆನ್ ಕಲಿಸುವುದು. ಮುಸ್ಲಿಮರಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಲಿಸಿರುವುದು ಈ ರೀತಿಯಾಗಿದೆ: ಯಾರು ತನ್ನ ಪತ್ನಿಯೊಂದಿಗೆ ಅತ್ಯುತ್ತಮನೋ ಅವನೇ ನಿಮ್ಮ ಪೈಕಿ ಅತ್ಯುತ್ತಮನು. ತಿರ್ಮುದಿ. ನಿಮ್ಮ ಸ್ತ್ರೀಯರೊಂದಿಗೆ ಕರುಣೆ ಉಳ್ಳವರಾಗಿರಿ. ಸಹಿ ಅಲ್ ಬುಖಾರಿ. ಇನ್ನು ಈ ಸುಳ್ಳುಕೋರ ಪಾದ್ರಿ ಹೇಳುವುದೇನೆಂದರೆ, ನಿಮ್ಮ ಮುಸ್ಲಿಂ ಗಂಡಂದಿರು ನಿಮ್ಮನ್ನು ಮನೆಯಿಂದ ಹೊರಹಟ್ಟಿ ಬೇರೆ ಮದುವೆಯಾಗಲು ತಲಾಕ್ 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 ಎಂದು ಹೇಳಿದರೆ ಮುಗಿಯಿತು ಎಂದು. ಕ್ರೈಸ್ತ ಸಹೋದರಿಯರೇ ಹಾಗೂ ಇತರ ಸಮುದಾಯದವರೇ, ಈ ದುರ್ವ್ಯಾಖ್ಯಾನಕ್ಕೆ ಬಲಿಯಾಗಿ ಇಸ್ಲಾಮಿನ ಬಗ್ಗೆ ಹೆದರಿಕೊಂಡಿರುವವರೇ, ತಲಾಕ್ ಅಥವಾ ವಿಚ್ಛೇದನೆ ಎಂಬುದು ಅಷ್ಟು ಸುಲಭದ ವಿಚಾರವಲ್ಲ ಇಸ್ಲಾಮಿನಲ್ಲಿ. ಕುರ್ಆನ್ ಹೇಳುತ್ತದೆ, ಇನ್ನು ಅವರು ದಂಪತಿಗಳು ಪರಸ್ಪರ ಬೇರ್ಪಡುವರೆಂದು ನೀವು ಭಯಪಡುವುದಾದರೆ ಅವರ ಮನೆಯವರಿಂದ ಒಬ್ಬ ಮಧ್ಯಸ್ಥಗಾರನನ್ನು, ಅವಳ ಮನೆಯವರಿಂದ ಒಬ್ಬ ಮಧ್ಯಸ್ಥಗಾರನನ್ನು ನಿಯೋಗಿಸಿರಿ. ಅವರಿಬ್ಬರು ಸಾಮರಸ್ಯವನ್ನು ಬಯಸುವುದಾದರೆ ಅಲ್ಲಾಹು ಅವರ ಮಧ್ಯೆ ಹೊಂದಾಣಿಕೆಯನ್ನುಂಟು ಮಾಡುವನು. ಖಂಡಿತವಾಗಿಯೂ ಅಲ್ಲಾಹು ಸರ್ವಜ್ಞನು ಸೂಕ್ಷ್ಮ ಜ್ಞಾನಿಯೂ ಆಗಿರುವನು. ಇನ್ನು ಕುರ್ಆನ್ ಹೇಳುತ್ತದೆ, ಹಿಂದಕ್ಕೆ ಪಡೆಯಲು ಅನುಮತಿ ಇರುವ ವಿವಾಹ ವಿಚ್ಛೇದನೆಯು ಎರಡು ಬಾರಿ ಮಾತ್ರವಾಗಿದೆ. ತರುವಾಯ ಒಂದು ಶಿಷ್ಟಾಚಾರದೊಂದಿಗೆ ಬಳಿಯಿರಿಸಿಕೊಳ್ಳುವುದನ್ನು ಅಥವಾ ಉತ್ತಮ ರೀತಿಯಲ್ಲಿ ಬಿಡುಗಡೆಗೊಳಿಸುವುದನ್ನು ಮಾಡಬೇಕಾಗಿದೆ. ನೀವು ಅವರಿಗೆ ಪತ್ನಿಯರಿಗೆ ಕೊಟ್ಟಿರುವುದರಿಂದ ಏನನ್ನೂ ಮರಳಿ ಪಡೆಯಲು ನಿಮಗೆ ಅನುಮತಿ ಇಲ್ಲ. ಅಲ್ಲಾಹುವಿನ ನಿಯಮ ವ್ಯಾಪ್ತಿಗಳನ್ನು ಪಾಲಿಸಲು ಸಾಧ್ಯವಾಗುವುದಿಲ್ಲವೆಂದು ಅವರಿಬ್ಬರಿಗೂ ಭಯ ಉಂಟಾಗುವ ಹೊರತು.
ಅವರಿಗೆ ದಂಪತಿಗಳಿಗೆ ಅಲ್ಲಾಹುವಿನ ನಿಯಮ ವ್ಯಾಪ್ತಿಗಳನ್ನು ಪಾಲಿಸಲು ಸಾಧ್ಯವಾಗಲಾರದೆಂದು ನಿಮಗೆ ಭಯವುಂಟಾದರೆ ಅವಳು ಏನಾದರೂ ಬಿಟ್ಟುಕೊಟ್ಟು ಸ್ವತಃ ವಿಚ್ಛೇದನೆ ಪಡೆಯುವುದರಲ್ಲಿ ಅವರಿಬ್ಬರಿಗೂ ದೋಷವಿಲ್ಲ. ಇವು ಅಲ್ಲಾಹುವಿನ ನಿಯಮ ವ್ಯಾಪ್ತಿಗಳಾಗಿವೆ. ಆದ್ದರಿಂದ ನೀವು ಇವುಗಳನ್ನು ಉಲ್ಲಂಘಿಸದಿರಿ. ಅಲ್ಲಾಹುವಿನ ನಿಯಮಗಳನ್ನು ಉಲ್ಲಂಘಿಸುವರಾರೋ ಅವರೇ ಅಕ್ರಮಿಗಳಾಗಿರುವರು. ಇನ್ನು ಮೂರನೇ ಬಾರಿಯೂ ಅವನು ಅವಳನ್ನು ವಿಚ್ಛೇದಿಸುವುದಾದರೆ ಅವಳು ಬೇರೊಬ್ಬ ಪತಿಯನ್ನು ವರಿಸುವ ತನಕ ಅವನಿಗೆ ಧರ್ಮ ಸಮ್ಮತವಾಗಲಾರಳು. ತರುವಾಯ ಅವನು ಅವಳನ್ನು ವಿಚ್ಛೇದಿಸಿದರೆ ಮತ್ತು ಅಲ್ಲಾಹುವಿನ ನಿಯಮ ವ್ಯಾಪ್ತಿಗಳನ್ನು ಪಾಲಿಸುವವೆಂದು ಇವರಿಬ್ಬರೂ ಭಾವಿಸುವುದಾದರೆ ಹಳೆಯ ದಾಂಪತ್ಯದೆಡೆಗೆ ಮರಳಿ ಹೋಗುವುದರಲ್ಲಿ ಇಬ್ಬರಿಗೂ ದೋಷವಿಲ್ಲ. ಇವು ಅಲ್ಲಾಹುವಿನ ನಿಯಮ ವ್ಯಾಪ್ತಿಗಳಾಗಿವೆ. ಅರಿತುಕೊಳ್ಳುವ ಜನರಿಗಾಗಿ ಅಲ್ಲಾಹು ಇವುಗಳನ್ನು ವಿವರಿಸಿಕೊಡುತ್ತಿರುವನು.
ಇನ್ನು ಪಾದ್ರಿಗೆ ವಿಷಯ ಮನದಟ್ಟಾಗಿರಬಹುದು ಎಂದು ಭಾವಿಸುತ್ತೇವೆ. ಕುರ್ಆನನ್ನು ನಿಮ್ಮ ಹಾಗೆ ಅನೇಕ ದುರ್ವ್ಯಾಖ್ಯಾನಿಗಳು ಬಂದು ದುರ್ವ್ಯಾಖ್ಯಾನಿಸಿ ಹೋಗಿದ್ದಾರೆ. ಅವರಲ್ಲಿ ಅರುಣ್ ಶೌರಿ ಪ್ರಮುಖರು. ಆದರೆ ಇವತ್ತಿನವರೆಗೆ ಅವರಿಗೆ ಆ ವಿಷಯವನ್ನು ಸಮರ್ಥಿಸಲು ಸಾಧ್ಯವಾಗಿಲ್ಲ, ಅವರ ಲೇಖನದಲ್ಲಿರುವ ದುರ್ವ್ಯಾಖ್ಯಾನದ ಹೊರತು. ನೀವು ಇಸ್ಲಾಮಿನ ವಿರುದ್ಧ ಮಾಡುವ ಪ್ರತಿಯೊಂದು ಅಪಪ್ರಚಾರ ಕೂಡ ಆ ಧರ್ಮಕ್ಕೆ ವರದಾನವಾಗಿದೆ. ಇತ್ತೀಚೆಗೆ ನಡೆದ ಡಾಕ್ಟರ್ ಜಾಕಿರ್ ನಾಯಕ್ ಪ್ರಕರಣವೇ ಇದಕ್ಕೆ ಸಾಕ್ಷಿ. ಈಗ ನೀವು ಈ ವಿಷಯವನ್ನು ಎತ್ತುತ್ತಿರುವ ಕಾರಣದಿಂದಾಗಿ ಹಲವಾರು ಕುತೂಹಲಿಗರು ಕುರ್ಆನ್ ತೆರೆದು ನೋಡುವುದರಲ್ಲಿ ಸಂಶಯವೇ ಇಲ್ಲ. ಅಲ್ಲಾಹು ಕುರ್ಆನಿನಲ್ಲಿ ಹೇಳುತ್ತಾನೆ, ಅವರು ತಮ್ಮ ಬಾಯಿಯಿಂದ ಅಲ್ಲಾಹುವಿನ ಪ್ರಕಾಶವನ್ನು ಊದಿ ನಂದಿಸಲು ಇಚ್ಛಿಸುತ್ತಿರುವರು. ಆದರೆ ಸತ್ಯ ನಿಷೇಧಿಗಳು ಎಷ್ಟು ಅಸಹ್ಯಪಟ್ಟರೂ ಅಲ್ಲಾಹು ತನ್ನ ಪ್ರಕಾಶವನ್ನು ಪೂರ್ಣಗೊಳಿಸದೆ ಬಿಡಲಾರನು. ಅತ್ತೌಬಾ ಮೂವತ್ತೆರಡನೇ ವಾಕ್ಯ.